ಪ್ರೈಸ್ ಲಾರ್ಡ್ ಪ್ರಿಯರೇ, ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಯೇಸು ಕ್ರಿಸ್ತನ ಅಭಿಷೇಕವುಳ್ಳ ನಾಮದಲ್ಲಿ ಪವಿತ್ರಾತ್ಮರ ಸಹಾಯದಿಂದ ಪರ್ವತ ಪ್ರಸಂಗದ ಅಂದರೆ ಈ ಒಂದು 39, 40, 41 ಇದೆಲ್ಲ ಒಂದೇ ಅಧ್ಯಾಯದ ಒಂದೇ ಗೂಢಾರ್ಥದ ವಾಕ್ಯಗಳು ಪ್ರಿಯರೇ. ಆದರೆ ಇದರಲ್ಲಿ ಇವತ್ತು ನಾವು ತಿಳ್ಕೋಬೇಕಾಗಿರ್ತಕ್ಕಂಥ ಅಂಶ ಎಂತಂದ್ರೆ ಪ್ರಿಯರೇ, ಪರ್ವತ ಪ್ರಸಂಗದಲ್ಲಿ 6ನೇ ಅಧ್ಯಾಯದ ಕೊನೆಯ ವಾಕ್ಯಕ್ಕೆ ನಾವು ಬಂದಿದ್ದೀವಿ ಪ್ರಿಯರೇ. ಹಾಗಾದ್ರೆ 5ನೇ ಮತ್ತು 6ನೇ ಅಧ್ಯಾಯವನ್ನ ಓದಿ ಮುಗಿಸುವುದಕ್ಕೆ ಮತ್ತು ತಿಳಿದುಕೊಳ್ಳೋದಕ್ಕೆ ದೇವರು ಕೊಟ್ಟ ಕೃಪೆಗಾಗಿ ಸ್ತೋತ್ರ ಮಾಡುವ. ಮುಂದಕ್ಕೆ 7ನೇ ಅಧ್ಯಾಯವನ್ನು ಕೊಡುವಾಗ ದೇವರು ತಾನೇ ನನ್ನನ್ನು ಕೂಡ ಆಶೀರ್ವಾದ ಮಾಡಲಿ. ಕೇಳಿದಂತ ಮತ್ತು ಲೈಕ್ ಕಮೆಂಟ್ ಕೊಟ್ಟಂತ ನಿಮ್ಮನ್ನು ಕೂಡ ಆಶೀರ್ವಾದ ಮಾಡಲಿ ಪ್ರಿಯರೇ. ದೇವರ ಮಕ್ಕಳು ಅನ್ಸಿಕೊಂಡಿರ್ತಕ್ಕಂಥವ್ರು ಇದನ್ನ ನೋಡಿದ ತಕ್ಷಣ ಒಂದು ಲೈಕ್ ಕೊಡಕ್ಕೆ ಟ್ರೈ ಮಾಡಿ. ವಾಟ್ಸಪ್ ಸ್ಟೇಟಸ್ ಅಲ್ಲಿ ನೋಡ್ತೀರಾ, ಹೌದು, ಆ ಸ್ಟೇಟಸ್ ನ ಯೂಟ್ಯೂಬ್ ತೆಗೆದುಕೊಂಡು ಹೋಗಿ ಅಲ್ಲೂ ಕೂಡ ಲೈಕ್ ಮತ್ತು ಕಮೆಂಟ್ ಅನ್ನು ಕೊಡೋದ್ರ ಮೂಲಕ ಮತ್ತು ಸಬ್ಸ್ಕ್ರೈಬ್ ಅನ್ನ ಮಾಡೋದ್ರ ಮೂಲಕ, ಶೇರ್ಗಳನ್ನ ಮಾಡೋದ್ರ ಮೂಲಕ ಇನ್ನಷ್ಟು ಆತ್ಮಗಳನ್ನ ಬಲಪಡಿಸಿ ಪ್ರಿಯರೇ. ಯಾಕಂದ್ರೆ ನಾನು ಒಂದೇ ಒಂದು ಆಸೆ ಅಂತಂದ್ರೆ, ಸೆಕ್ಯೂರಿಟಿ ಗಾರ್ಡ್ ಕೆಲಸ ಮಾಡಿಕೊಂಡು ನಾನು ಸೇವೆ ಮಾಡುವಾಗ ಈ ಒಂದು ಯೂಟ್ಯೂಬ್ ಸೇವೆಯಿಂದ ಒಂದು 10 ಜನನಾದ್ರೂ ರಕ್ಷಣೆ ಹೊಂದ್ಕೊಳ್ಳಿ, ಅದು ಯಾವ ಊರವರೇ ಆಗಿರಲಿ ರಕ್ಷಣೆ ಹೊಂದ್ಕೊಳ್ಳಿ ಅಂತ ನನ್ನ ಆಸೆ. ಅದಕ್ಕೋಸ್ಕರ ನಮ್ಮ ಆಸೆ ಅದಾಗಿರ್ಬೇಕು, ಅದಕ್ಕೋಸ್ಕರ ಪ್ರಾರ್ಥನೆ ಮಾಡಿ ಪ್ರಿಯರೇ. ಇವತ್ತು ಕೊನೆಯ ವಾಕ್ಯವನ್ನು ನಾವು ನೋಡಿಕೊಳ್ಳೋದಾದ್ರೆ ಪ್ರಿಯರೇ, 6:34ರಲ್ಲಿ ನಾಳಿನ ವಿಷಯವಾಗಿ ಚಿಂತೆ ಮಾಡಬೇಡ್ರಿ, ನಾಳೆ ದಿನವು ತನ್ನದನ್ನು ತಾನೇ ಚಿಂತಿಸಿಕೊಳ್ಳುವುದು, ಆ ಹೊತ್ತಿನ ಕಾಟ ಆ ಹೊತ್ತಿಗೆ ಸಾಕು. ಇವತ್ತು ಆ ಹೊತ್ತಿನ ಕಾಟ ಆ ಹೊತ್ತಿಗೆ ಸಾಕು ಅಂತ ಹೇಳೋದು ಮನುಷ್ಯರಿಗೆ ಯಾರಿಗೂ ಅನ್ವಯ ಆಗ್ತಾ ಇಲ್ಲ. ಅದು ಪ್ರಾಣಿ ಪಕ್ಷಿಗಳಿಗೆ ಮಾತ್ರ. ಅವಕ್ಕೆ ಆ ಹೊತ್ತು ಕಳೆದೋಗ್ಬಿಟ್ರೆ ಸಾಕು, ನಾಳೆ ಬಗ್ಗೆ ಚಿಂತೆ ಮಾಡೋದಿಲ್ಲ. ಈಗ ಉದಾಹರಣೆಗೆ ನಾಯಿಗಳನ್ನ ನೋಡಿ, ನೀವು ಊಟ ಹಾಕಿ ಆರಾಮಾಗಿ ಮಲಗಿ ಮಧ್ಯಾಹ್ನ ಟೈಮಲ್ಲಿ ಬಾಲ ಅಲ್ಲಾಡ್ಸ್ಕೊ ಬರ್ತದೆ. ಪ್ರಾಣಿಗಳಾಗಿರೋದು ಪಕ್ಷಿಗಳಾಗಿರೋದು ಅವಕ್ಕೆ ಹೊಟ್ಟೆ ತುಂಬಿದ ಮೇಲೆ ಹೋಗಿ ಮಲ್ಕೊಳ್ತಾರೆ, ರೆಸ್ಟ್ ತಗೊಳ್ತಾರೆ. ಆದ್ರೆ ಮನುಷ್ಯ ಹಂಗಲ್ಲ. ಡ್ಯೂಟಿ ಮೇಲೆ ಡ್ಯೂಟಿ, ಓಟಿ ಮೇಲೆ ಓಟಿ, ಆಸೆ ಮೇಲೆ ಆಸೆ ಮಾಡಿ ಎಷ್ಟು ಸಂಪಾದನೆ ಮಾಡೋದು ಸಾಲೋದಿಲ್ಲ. ನಾಳೆಗೆ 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 ತಗೊಂಡು ಮೋಸ ಮಾಡಿ, ಅನ್ಯಾಯ ಮಾಡಿ, ಋಣ ತಿಂದು, ಅಕ್ರಮವಾಗಿ ಸುಳ್ಳು ಹೇಳಿ ಹೆಂಗೆಲ್ಲ ಸಂಪಾದನೆ ಮಾಡಕ್ ಹೋಗ್ತಾರೆ. ಕೊನೆಗೆ ಕೆಲವೊಂದು ಜನ ಇದ್ರೆ ದೇಹ ದಂಡನೆ ಮಾಡ್ಕೊಂಡು ಡ್ಯೂಟಿ ಮೇಲೆ ಡ್ಯೂಟಿ, ಎಕ್ಸ್ಟ್ರಾ ಡ್ಯೂಟಿ ಮಾಡ್ಕೊಂಡು, ಡಬಲ್ ಡ್ಯೂಟಿ ಮಾಡ್ಕೊಂಡು ಕಷ್ಟಪಟ್ಟು ಆರೋಗ್ಯ ಹಾಳು ಮಾಡ್ಕೊಂಡು ಕೊನೆಗೆ ಬೆಡ್ ಪೇಷಂಟ್ ಹಾಕೊಂತಾರೆ ಎಷ್ಟು ಜನ ಇದ್ದಾರೆ ಪ್ರಿಯರೇ. ಇಲ್ಲ ಇಲ್ಲ ಪ್ರಿಯರೇ, ಆ ಥರ ಆಗ್ಬಾರ್ದು. ನಾಳೆಗೆ ದೇವ್ರು ಕೊಡ್ಲಿಕ್ಕೆ ಗೊತ್ತಿದೆ, ಸೃಷ್ಟಿ ಮಾಡತಕ್ಕಂಥ ದೇವರು. ನಾನು ನಿನ್ನೆ ಸಂಚಿಕೆ ಹೇಳಿದಾಗೆ ಹುಟ್ಟಿಸಿರೋ ತಂದೆ ತಾಯಿಗಳಿಗೆ ಅಷ್ಟೆಲ್ಲ ಕೊಡಬೇಕು ಮಕ್ಕಳಿಗೆ ಅಂತ ಗೊತ್ತಿರ್ಬೇಕಾದ್ರೆ ಸೃಷ್ಟಿಕರ್ತನ ದೇವರಿಗೆ ಗೊತ್ತಿರೋದಿಲ್ವಾ? ನಿಮ್ಮನ್ನ ಪಿಂಡವಾಗಿ ರೂಪಿಸಿ ನಂತರ ದೊಡ್ಡದಾಗಿ ಇಷ್ಟರವರೆಗೆ ಮಾಡತಕ್ಕಂಥ ದೇವರು ಚಿಕ್ಕದಾಗಿ ಪಿಂಡವಾಗಿದ್ದಂಥ ನಮ್ಮನ್ನ ಇವತ್ತು ಈ ಲೆವೆಲ್ಗೆ ತಂದಿದ್ದಾರೆ. ಆ ದೇವರಿಗೆ ಸ್ತೋತ್ರ ಮಾಡ್ಬೇಕು ಪ್ರಿಯರೇ, ದೇವರಿಗೆ ಸ್ತೋತ್ರ ಮಾಡ್ಬೇಕು ಪ್ರಿಯರೇ. ಇವತ್ತು ಏನಾಗ್ತದೆ ಗೊತ್ತಾ? ನಾಳೆಗೆ ನಾಳೆಗೆ ನಾಳೆಗೆ, ಇವತ್ತು ತಿನ್ನದಿದ್ರು ಪರವಾಗಿಲ್ಲ, ಹೊಟ್ಟೆ ಬಟ್ಟೆ ಕಟ್ಕೊಂಡು ಸಂಪಾದನೆ ಮಾಡೋದು, ಕೊನೆಗೆ ಅವ್ರ ಮಕ್ಕಳೇ ಅದನ್ನ ಹಾಳು ಮಾಡೋದು, ಅದನ್ನ ನೋಡ್ಕೊಂಡು ಕೊರಗೋದು. ಜಾಸ್ತಿ ಯಾರು ತನ್ನ ಮಕ್ಕಳಿಗೆ ಮಾಡಿರ್ತಾರೋ ಅವರು ಅನ್ಯಾಯವಾಗಿ ಅಕ್ರಮವಾಗಿ ಸಂಪಾದನೆ ಮಾಡಿದ್ರೆ ಅವ್ರ ಮಕ್ಕಳು ಅವ್ರ ಕಣ್ಣೆದುರುಗಡೆ ಕಳೀತಾರೆ ಪ್ರಿಯರೇ. ಅದೇ ನೀವು ದೇವರ ವಾಕ್ಯ ಪ್ರಕಾರ ಸಂಪಾದನೆ ಮಾಡಿ, ಸತ್ಯ ಪ್ರಕಾರ ಸಂಪಾದನೆ ಮಾಡಿ, ನಿಮಗೆ ಆಶೀರ್ವಾದ ಗ್ಯಾರಂಟಿ. ಇವತ್ತು ಲಂಚ ತಗೊಳ್ಳೋದ್ರ ಮೂಲಕ, ಅನ್ಯಾಯ ಮಾಡೋದ್ರ ಮೂಲಕ, ಕಮಿಷನ್ಗಳನ್ನ ತಗೊಳ್ಳೋದ್ರ ಮೂಲಕ ಎಷ್ಟೊಂದು ಅನ್ಯಾಯ ಮಾಡ್ತಿದ್ದಾರೆ ನೋಡಿ ಪ್ರಿಯರೇ. ಇಲ್ಲಿ ದೇವರ ವಾಕ್ಯದಲ್ಲಿ ಬರ್ತದೆ, ನಾಳೆಯ ವಿಷಯವಾಗಿ ಚಿಂತೆ ಮಾಡಬೇಡ. ನಾಳೆ ದಿನವು ತನ್ನದನ್ನು ತಾನೇ ಚಿಂತಿಸಿಕೊಳ್ಳುವುದು. ಆ ಹೊತ್ತಿನ ಕಾಟ ಆವತ್ತಿಗೆ ಸಾಕು. ಪ್ರಾಣಿ ಪಕ್ಷಿಗಳ ತರ ಆ ಹೊತ್ತಿನ ಕಾಟ ಸಾಕು ಪ್ರಿಯರೇ. ನಾಳೆಗೆ ಬೇಕು, ಬೇಡ ಅಂತ ಹೇಳೋದಿಲ್ಲ. ಬ್ಯಾಂಕ್ ಬ್ಯಾಲೆನ್ಸ್ ಇರಲಿ, ಸಂಪಾದನೆ ಮಾಡಿ ಕೂಡಿ ಇಡಿ, ಚೀಟಿ ಪಾಟಿಗೆಲ್ಲ ಕಟ್ಟಿ ಕೊನೆಗೆ ಅವನು ಎತ್ಕೊಂಡು ಓಡೋಗ್ಬಿಡೋದು, ಕೊನೆಗೆ ಲಬೋ ಲಬೋ ಅಂತ ಬಾಯಿ ಬಿಡ್ಕೊಂಡು ಆಳೋದು, ಇದೆಲ್ಲ ಯಾಕೆ ಬೇಕು? ಸರ್ಕಾರದಿಂದ ಬ್ಯಾಂಕ್ಗಳನ್ನ ಕೊಟ್ಟಿದ್ದಾರೆ, ಪೋಸ್ಟ್ ಆಫೀಸ್ಗಳನ್ನ ಕೊಟ್ಟಿದ್ದಾರೆ, ಅದರಲ್ಲಿ ಕೂಡಿಸಿಡಿ, ಬೇಡ ಅಂತ ಹೇಳೋದಿಲ್ಲ. ಮನೆಯಲ್ಲಿ ರೇಷನ್ಗಳ ಸ್ಟಾಕ್ ಇಡಿ, ಬೇಡ ಅಂತ ಹೇಳೋದಿಲ್ಲ. ಆದರೆ ನಾಳೆಗೆ ಬೇಕು ತಗೊಂಡು ನಿಮ್ಮ ದೇಹವನ್ನು ದಂಡಿಸಿ ನೀವು ಕೆಲಸ ಮಾಡೋದು ಬೇಡ ಪ್ರಿಯರೇ. ದೇಹವನ್ನು ದಂಡಿಸಿ ಕೆಲಸ ಮಾಡಿಕೊಂಡ್ರೆ ನಿಮ್ಮ ದೇಹದ ಪರಿಸ್ಥಿತಿನೇ ಹಾಳಾಗುವಂಥದ್ದು. ಬೈಬಲಲ್ಲಿ ಬರೆದಿದೆ, ನೀನು ದೇವರ ಆಲಯವಾಗಿದ್ಯಾ, ದೇವರಾತ್ಮ ನಿನ್ನೊಳಗಡೆ ವಾಸ ಮಾಡಿದ್ರೆ ಗೊತ್ತಿಲ್ಲವೋ? ಆಗ ದೇವರಾತ್ಮ ನಮ್ಮೊಳಗಡೆ ಇರ್ಬೇಕಾದ್ರೆ ನಮ್ಮನ್ನ ಕೈ ಬಿಟ್ಬಿಡ್ತಾರಾ? ನಮ್ಮನ್ನ ನಡೆಸೋದಿಲ್ವಾ? ದೇವರ ಮೇಲೆ ಭರವಸೆ ಇಲ್ಲ, ಸ್ವಬುದ್ಧಿ ಮೇಲೆ ಭರವಸೆ. ನಾನು ಮಾಡಿದ್ದು, ನಾನು ಮಾಡಿದ್ದು, ನಾನು ಮಾಡಿದ್ದು. ದಯವಿಟ್ಟು ಬೇಡ ಪ್ರಿಯರೇ, ನಾನು ಮಾಡಿದಂತ ಹೇಳಲೇಬಾರ್ದು. ಯಾಕಂತ ನನಗೆ ಶಕ್ತಿ ಕೊಟ್ಟಂತ ದೇವರಿಗೆ thanks ಹೇಳಬೇಕು. ಇವತ್ತು ಈ ಚಿಕ್ಕ ಬೆರಳ ನಿಂಗೆ ಅಲ್ಲಾಡಿಸ್ಬೇಕಿದ್ರು ಕೂಡ ಪ್ರಿಯರೇ, ದೇವರ ಶಕ್ತಿ ಇಲ್ಲದ್ರೆ ಆಗೋದಿಲ್ಲ. ಒಂದು ಪೆನ್ ಹಿಡಿದ್ಬಿಟ್ಟು ಬರಿಬೇಕಿದ್ರು ಕೂಡ ದೇವರ ಶಕ್ತಿ ಬೇಕು. ಇವತ್ತು ಸ್ಟ್ರೋಕ್ ಆಗಿರ್ತಕ್ಕಂಥ ಜಾಗವನ್ನು ಹೋಗಿ ನೋಡಿ, ಆಕ್ಸಿಡೆಂಟ್ ಆಗಿರ್ತಕ್ಕಂಥ ವ್ಯಕ್ತಿಗಳನ್ನ ನೋಡಿ, ಕೈ ಕಾಲುಗಳನ್ನ ಅಲ್ಲಾಡ್ಸೋಕ್ಕಾಗದ್ರೆ ಮಲಗಿದ್ದಾರೆ, ಕೋಮಾ ಸ್ಟೇಜಲ್ಲಿ ಇದ್ದಾರೆ. ಹಾಗಾದ್ರೆ ದೇವರ ಶಕ್ತಿಯನ್ನ ಕಳೆದುಕೊಂಡು ಅವ್ರು ಹಂಗಿದ್ದಾರೆ ಪ್ರಿಯರೇ. ಆದ್ರೆ ನಮಗೆ ನರನಾಡಿಗಳಿಗೆ ಶಕ್ತಿ ಬರ್ಬೇಕಾದ್ರೆ ದೇವರ ಸಹಾಯ ಬೇಕೇ ಬೇಕು. ನಾನು ದುಡ್ದಷ್ಟು ಮಾಡಿದೆ, ನಾನು ದುಡ್ದು ಇಷ್ಟು ಮಾಡಿದೆ, ಬೇಡ ಬೇಡ ಪ್ರಿಯರೇ. ನಾವೇನು ದುಡ್ದಿಲ್ಲ, ದೇವರ ಸಹಾಯ ಇಲ್ಲ ಅಂದ್ರೆ ನಮ್ಗೆ ಏನು ಮಾಡ್ಕೊಳ್ಳೋಕೆ ಆಗ್ತಿರ್ಲಿಲ್ಲ. ಅದಕ್ಕೋಸ್ಕರ ಪ್ರಿಯರೇ, ದೇವರು ಸೃಷ್ಟಿ ಮಾಡತಕ್ಕಂಥ ದೇವರು ಯಾವುದೇ ಕಾರಣಕ್ಕೂ ನಮ್ಮನ್ನ ಕೈ ಬಿಡೋದಿಲ್ಲ. ನಾಳೆ ಬಗ್ಗೆ ಚಿಂತೆ ಮಾಡಿ ಬೇಡ ಅಂತ ಹೇಳೋದಿಲ್ಲ. ಆದ್ರೆ ನಾಳೆಗೆ ತಗೊಂಡು ನಿನ್ನ ದೇಹನೇ ದಂಡನೆ ಮಾಡ್ಕೊಂಡು, ಇನ್ನೊಬ್ಬರಿಗೆ ಮೋಸ ಮಾಡ್ಕೊಂಡು, ಇನ್ನೊಬ್ಬರಿಗೆ ವಂಚನೆ ಮಾಡಿ, ಇನ್ನೊಬ್ಬರಿಗೆ ಅನ್ಯಾಯದಿಂದ ಅಕ್ರಮದಿಂದ ಸಂಪಾದಿಸಿ ದುಡ್ಡು ಮಾಡಿ ಕೂಡಿಡ್ತೇನೆ ನೋಡು, ಅದು ನಿನ್ನ ಮಕ್ಕಳೇ ನಿನ್ನ ಕಣ್ಣೆದುರುಗಡೆ ಕಳೀತಾರೆ. ನಿನ್ನ ಆಸ್ತಿ ಕಂಡವರ ಪಾಲಾಗ್ತದೆ. ಇಲ್ಲ ನಿನ್ನ ಕಾಯಿಲಕ್ಕಾದ್ರೂ ನೀ ಖರ್ಚು ಮಾಡೇ ಮಾಡ್ತೀಯ. ನಮ್ಮ ಊರಲ್ಲಿ ಒಬ್ರು ವ್ಯಕ್ತಿ ಇದ್ದಾರೆ, ಬೇಕಾದಷ್ಟು ಅವರು ಇವ್ರ ಕೈಯಿಂದ ಸಂಪಾದನೆ ಮಾಡಿ ಒಡೆದು ಬಡ್ದೆಲ್ಲ ಮಾಡಿದ್ರು. ಈಗ ತಿಂಗಳಿಗೆ ಅವ್ರ ಇಂಜೆಕ್ಷನ್ಗೆ 1 ಲಕ್ಷ ಬೇಕು. 3 ವರ್ಷ ಅವ್ರು ಮಾಡಿದ್ರು, 36 ಲಕ್ಷ ಖರ್ಚಾಯ್ತು. ಈಗ ಅವ್ರ ಮಕ್ಕಳು ಏನ್ ಮಾಡ್ತಾರೆ ಗೊತ್ತಾ? ನಮ್ಮ ಅಪ್ಪ ಒಂದ್ಸಲ ಸತ್ತೋಗಿದ್ರೆ ಸಾಕು ಅಂತ ಅಷ್ಟರ ಮಟ್ಟಿಗೆ ದೇವರನ್ನ ಬೇಡ್ತಿದ್ದಾರೆ. ಯಾಕೆ? ಅನ್ಯಾಯದಿಂದ ಸಂಪಾದನೆ ಮಾಡೋ ದುಡ್ಡು, ಅವನ ದೇಹದಿಂದ ಸಂಪಾದನೆ ಮಾಡಿದ ಅನ್ಯಾಯ ದುಡ್ಡು ಅವನ ದೇಹಕ್ಕೆ ಹೋಗ್ತಾ ಇದೆ. ತಿಂಗಳಿಗೆ 1 ಲಕ್ಷದ ಇಂಜೆಕ್ಷನ್ ಅಂತಂದ್ರೆ ಪ್ರಿಯರೇ, 3 ವರ್ಷ ಆಯ್ತು, 36 ಲಕ್ಷ ದುಡ್ಡು ಖರ್ಚಾಗಿದೆ. ಇನ್ನೆಷ್ಟು ವರ್ಷ ಬದುಕಿರ್ತಾನ ಗೊತ್ತಿಲ್ಲ. ಅಲ್ಲಿವರೆಗೆ ಮಕ್ಕಳಿಗೆ ಮಾಡೋದಂದ್ರೆ ಆಸ್ತಿ ಎಲ್ಲ ಹೋಯ್ತು. ಎಷ್ಟೋ ಜನಗಳ ಕಣ್ಣೀರು ಆಸ್ತಿ ಮೇಲೆ ಇರ್ತದೆ ಪ್ರಿಯರೇ. ನೀವೊಂದು 100 ರೂಪಾಯಿ ಮೋಸ ಮಾಡಿದ್ರೆ ಆ ಜನಗಳ ಬೆವರು ಸುರಿಸಿರ್ತಕ್ಕಂಥ ಕಣ್ಣೀರಿರ್ತದೆ. ಅದಕ್ಕೋಸ್ಕರ ನಾಳೆಗೆ ಸಂಪಾದನೆ ಆಗ್ಬೇಕು ಅಂತಂದ್ರೆ ನ್ಯಾಯ ಪ್ರಕಾರ ಸಂಪಾದನೆ ಮಾಡಿ, ಅನ್ಯಾಯದ ಸಂಪಾದನೆ ಬೇಡ, ಮೋಸದ ಸಂಪಾದನೆ ಬೇಡ. ಆವತ್ತಿನ ಕಾಟ ಆವತ್ತಿಗೆ ಸಾಕು ಅಂತೇಳಿ ಪ್ರಾಣಿ ಪಕ್ಷಿಗಳ ತರ ನಮಗೆ ಆವತ್ತಿನ ಜೀವನಕ್ಕೆ ಇರುವಂತ ದುಡಿದು ಬಾಕಿ ಇರೋ ಬ್ಯಾಲೆನ್ಸ್ ಉಳಿಸಿದ್ವ ಪ್ರಿಯರೇ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ ಪ್ರಿಯರೇ. ನಾಳೆ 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 ತಗೊಂಡು ಅನ್ಯಾಯವಾಗಿ ಸಂಪಾದನೆ ಮಾಡಿ ದೇವರ ರಾಜ್ಯದಿಂದ ನಾವು ದೂರ ಆಗೋದು ಬೇಡ. ದೇವರು ನಿಮ್ಮನ್ನು ಆಶೀರ್ವದಿಸಲಿ, ಕೃಪೆಯಿಂದ ನಡೆಸಲಿ. ಆಮೇನ್, ಆಮೇನ್, ಆಮೇನ್. ಪ್ರೈಸ್ ಲಾರ್ಡ್ ಪ್ರಿಯರೇ.